ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಅಹಿತಕರ ಘಟನೆಗಳು ನಡೆಯದಂತೆ ಕೋಮುವಾದಿಗಳ ದ್ವೇಷ ಭಾಷಣವೇ ಪ್ರಮುಖ ಕಾರಣವಾಗಿರುವುದರಿಂದ ಈ ವಿರುದ್ಧ ಪ್ರಕರಣ ದಾಖಲಿಸಲು ಎಲ್ಲ ಕಡೆ ಒತ್ತಾಯ ಕೇಳಿಬಂದಿದೆ. ಆರಂಭದಲ್ಲಿ ದ್ವೇಷ ಭಾಷಣಕಾರರನ್ನು ಬಂಧಿಸಿ ಜೈಲಿಗೆ ಅಟ್ಟಿದರೆ ಅಮಾಯಕರ ಕೊಲೆಯಾಗ್ತಾ ಇರಲಿಲ್ಲ, ಪ್ರತೀಕಾರದ ಕೃತ್ಯಗಳು ನಡೆಯುತ್ತಿರಲಿಲ್ಲ. ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದ ಜಿಲ್ಲೆಯಲ್ಲಿ ನಿರಂತರವಾಗಿ ಅಹಿತಕರ ಘಟನೆಗಳು ಆಗುತ್ತಾ ಇದೆ. ಕೊಲೆ ಆರೋಪಿಗಳನ್ನು ಮಾತ್ರವಲ್ಲ, ಕೊಲೆಗೆ ಪ್ರೇರಣೆ ನೀಡಿದ ದ್ವೇಷ ಭಾಷಣಕಾರರನ್ನು ಕೂಡ ಬಂಧಿಸಿ ಜೈಲಿಗೆ ಅಟ್ಟಬೇಕು. ಆಗ ಮಾತ್ರ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲು ಸಾಧ್ಯ. ಎಸ್ಕೆಎಸ್ಎಸ್ಎಫ್ ಕಾರ್ಯಕರ್ತ ಮತ್ತು ಕೊಳತ್ತಮಚಲು ಮಸೀದಿಯ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್ ಹಾಗೂ ಕುಡುಪಿನಲ್ಲಿ ಅಶ್ರಫ್ರನ್ನು ಹತ್ಯೆಗೈದ ಕೃತ್ಯವನ್ನು ಖಂಡಿಸಿ ಮತ್ತು ದ್ವೇಷ ಭಾಷಣಕಾರರ ಮೇಲೆ ಕಠಿಣ ಕ್ರೈ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಎಸ್ಕೆಎಸ್ಎಸ್ಎಫ್ ವೆಸ್ಟ್ ಜಿಲ್ಲಾ ಸಮಿತಿ ವತಿಯಿಂದ ಶನಿವಾರ ನಗರದ ಕ್ಲಾಕ್ ಟವರ್ ಬಳಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಪ್ರಮುಖ ಭಾಷಣಕಾರರಾದ ಅನೇಕ ಮುಖಂಡರು ಇದೇ ಮಾತನ್ನು ಒತ್ತಾಯಿಸಿದ್ದಾರೆ. ಜಿಲ್ಲೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆ ಬಳಿಕ ಸಾಮಾನ್ಯ ವರ್ಗಾವಣೆ ಆರಂಭಗೊಂಡಿದೆ. ಈ ಸಾಮಾನ್ಯ ಪೊಲೀಸರನ್ನು ಜಿಲ್ಲೆಯೊಳಗೆ ವರ್ಗಾವಣೆಗೊಳಿಸಿದರೆ ಸಾಲದು, ಅವರನ್ನು ರಾಜ್ಯದ ಇತರ ಜಿಲ್ಲೆಗಳಿಗೆ ವರ್ಗಾಯಿಸಬೇಕು. ಇಲ್ಲದಿದ್ದರೆ ಈ ವರ್ಗಾವಣೆ ಪ್ರಕ್ರಿಯೆಗೆ ಅರ್ಥವಿಲ್ಲ. ದ್ವೇಷ ಭಾಷಣ ಯಾರೇ ಮಾಡಲಿ, ಅವರನ್ನು ಬಂಧಿಸಿ ಜೈಲಿಗೆ ಅಟ್ಟಿದರೆ ಇತರರಿಗೆ ಪಾಠವಾಗಲಿದೆ. ಅದರೊಂದಿಗೆ ಡ್ರಗ್ಸ್ ಜಾಲವನ್ನು ಮಟ್ಟ ಹಾಕಬೇಕು, ಹತ್ಯೆ ಆರೋಪಿಗಳಿಗೆ ಗರಿಷ್ಠ ಪ್ರಮಾಣದ ಶಿಕ್ಷೆ ಒಳಪಡಿಸಬೇಕು ಎಂದು ಆಗ್ರಹಿಸಲಾಯಿತು.
ನೀತಿ ಇಲ್ಲದ ನಿರ್ಣಯ, ನೀತಿ ಇಲ್ಲದ ನಿರ್ಣಯ, ಹಿಂಸೆಗೆ ಅದು ಆಮಂತ್ರಣ. ಕೋಮುವಾದ ಅಡಿಯಲಿ, ಕೋಮುವಾದ ಅಡಿಯಲಿ ಸಾಮಂ ಕ್ರೈಸ್ತ, ಹಿಂದೂ ಮುಸ್ಲಿಂ ಕ್ರೈಸ್ತ ಸಾಮರಸ್ಯದ ತೋಟ, ಸಾಮರಸ್ಯ ಒಗ್ಗೂಡೋಣ, ನಾವೆಲ್ಲ ಒಗ್ಗೂಡೋಣ, ರಹೀಮನಿಗೆ ನ್ಯಾಯ ಒದಗಿಸೋಣ, ರಹೀಮನಿಗೆ ನ್ಯಾಯ ಒದಗಿಸೋಣ. ಇಲ್ಲ ನಾವು ಬಿಡುವುದಿಲ್ಲ, ನ್ಯಾಯ ಸಿಗುವವರೆಗೂ ಬಿಡುವುದಿಲ್ಲ. ಬಂಧಿಸಿ ಬಂಧಿಸಿ ಮಾನವೀಯತೆ ಬೆಲೆಯಲಿ, ಮಾನವೀಯತೆ ಕ್ರೈಸ್ತ ಸಾಮರಸ್ಯದ ತೋಟ, ಸಾಮರಸ್ಯದ ತೋಟ, ನಾವೆಲ್ಲ ಒಗ್ಗೂಡೋಣ, ನಾವೆಲ್ಲ ಒಗ್ಗೂಡೋಣ, ರಹೀಮನಿಗೆ ನ್ಯಾಯ.
ಪ್ರಮುಖವಾಗಿ ಹೇಳುವುದು ಹೇಳುವುದು ಏನಂದ್ರೆ, ಇದೊಂದು ಆರಂಭವಷ್ಟೇ. ಬರೀ ಒಂದು ಹೇಳಿಕೆಗಳಿಗೆ, ಸಾಮಾಜಿಕ ಜಾಲತಾಣಗಳ ಬರೀ ಒಂದು ಚರ್ಚೆಗಳಿಗೆ ಮಾತ್ರ ಸೀಮಿತವಾಗುವಂತಹ ಒಂದು ಪ್ರತಿಭಟನೆ ಅಲ್ಲ. ಖಂಡಿತವಾಗಿಯೂ ಅಮಾಯಕ ಎಂಬುದಾಗಿ ಎಲ್ಲರೂ ಕೂಡ ಹೇಳುವಂತಹ, ನಮಗೆ ಅನುಭವಿಸಿದಂತಹ ಒಬ್ಬ ಕಾರ್ಯಕರ್ತ. S K S S F ಕಳೆದ ಮೂವತ್ತಾರು ವರ್ಷಗಳಿಂದ ಇಲ್ಲಿ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಷ್ಟ್ರೀಯತೆಯೊಂದಿಗೆ, ದೇಶೀಯತೆಯೊಂದಿಗೆ, ಸೌಹಾರ್ದ ಸೌಹಾರ್ದಯುತ ಬಾಳ್ವಿಕೆಗಾಗಿ ಹೋರಾಡುವಂತಹ, ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡುವಂತಹ ಕಾರ್ಯಕರ್ತರನ್ನ ರೂಪಿಸಿ ಅವರಿಗೆ ಬೇಕಾದಂತಹ ಮಾರ್ಗದರ್ಶನ ನೀಡುವಂತಹ ಒಂದು ಸಂಘಟನೆ. ಇಲ್ಲಿ ಯಾವುದೇ.
ನೂರು ವರ್ಷಗಳ ಇತಿಹಾಸವಿರುವಂತಹ ಸಮಸ್ತದ ಅಧೀನವಾಗಿರುವ ಎಸ್ ಕೆ ಎಸ್ ಎಫ್ ಸಂಘಟನೆ ಇರುವ ತನಕ, ಇದು ಕೋಮು ಸೌಹಾರ್ದತೆಯ ನಾಡಾಗುವ ತನಕ ನಾವಿಲ್ಲಿ ಹೋರಾಟವನ್ನು ನಡೆಸುತ್ತೇವೆ ಎನ್ನುವಂತಹ ವಿಚಾರವನ್ನು ತಿಳಿಸುತ್ತಾ, ಪ್ರೀತಿಯ ಸಹೋದರರೇ, ಬಹಳ ನೋವಿನ ವಿಚಾರ ಏನು ಅಂತ ಹೇಳಿದ್ರೆ, ಅಬ್ದುಲ್ ರಹಮಾನ್ ಎನ್ನುವಂತಹ ಯುವಕ ಅಮಾಯಕ ಯುವಕ ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ಕೆಲವು ಚಾನೆಲ್ಗಳಲ್ಲಿಯೂ ಕೂಡ ಬಂತು. ಆದ್ರೆ ಈ ಯುವಕ ಅಮಾಯಕ ಯುವಕನಲ್ಲ ಅಂತ ಹೇಳಿ ತೋರ್ಪಡಿಸಲಿಕ್ಕೆ ಕೆಲವು ದಿನಗಳ ಹಿಂದೆ ನಡೆದಂತಹ ಯಾವುದೋ ಒಂದು ವಿಡಿಯೋಗಳನ್ನ, ತುಣುಕುಗಳನ್ನ ಹಾಕಿ ಆ ಗಲಾಟೆಯಲ್ಲಿ ಅಬ್ದುಲ್ ರಹಮಾನ್ ಇದ್ದ ಅಂತ ಹೇಳಿ ಕೆಲವೊಂದು ವಿಡಿಯೋಗಳನ್ನ ವಾಟ್ಸಪ್ಗಳಲ್ಲಿ ಹರಿದು ಬಿಟ್ರು. ಆದ್ರೆ ಇದನ್ನು ಯಾವುದನ್ನು ಪರಿಶೀಲಿಸದ ಎಲ್ಲ ಮಾಧ್ಯಮಗಳನ್ನ ಹೇಳುತ್ತಿಲ್ಲ, ಕೆಲವೊಂದು ಗತಿಗೆಟ್ಟ ಕುಲಗೆಟ್ಟ ಮಾಧ್ಯಮಗಳು ಆ ವಿಡಿಯೋವನ್ನು ಇವತ್ತೂ ಕೂಡ ಡಿಲೀಟ್ ಮಾಡದೆ ಯೂಟ್ಯೂಬ್ಗಳಲ್ಲಿ ಹಾಕಲಾಗಿದೆ. ಆದ್ರೆ ಒಂದರ್ಥ ಮಾಡಿಕೊಳ್ಳಿ, S K S S F ನ ಕಾರ್ಯಕರ್ತ ಅಂತ ಹೇಳಿದ ನಂತರ ಆತನನ್ನ ಪರಿಶೀಲಿಸಬೇಕಾದ ಅಗತ್ಯತೆಯೇ ಇರುವುದಿಲ್ಲ.
ಪಾಲಿಸುವಂತಹ ಸರ್ವಧರ್ಮೀಯ ಸಹೋದರರೊಂದಿಗೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ಯಾರ ಜೊತೆಗೆ ಮಕ್ಕಳನ್ನು ಸೇರಿಸಬೇಕೋ ಅವರ ಜೊತೆಗೆ ಸೇರಿಸಿ. ಮಾನ್ಯ ರಾಜ್ಯ ಸರ್ಕಾರವೂ ಕೂಡ ಈ ಜಿಲ್ಲೆಯ ಜಿಲ್ಲೆಯ ಸಾಮಾಜಿಕ ಸೌಹಾರ್ದತೆಗಾಗಿ ಕೆಲಸ ಮಾಡುವಂತಹ ಪ್ರಮುಖರನ್ನು ಸೇರಿಸಿಕೊಂಡು ಈ ಈ ಜಿಲ್ಲೆಯ ಕೋಮು ಸಾಮರಸ್ಯಕ್ಕೆ
ಬಲಿಯನ್ನಾಗಿಸಿ ನಮ್ಮಿಂದ ಕೋಮು ಕ್ರಿಮಿ ಕೀಟಗಳಿಗೆ ಅತ್ಯಂತ ಬರ್ಬರವಾಗಿ ಹತ್ಯೆಯಾದಂತಹ ಅಬ್ದುಲ್ ರಹಮಾನ್.
ಊರಿನವನಾಗಿ ತಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಅಬ್ದುಲ್ ರಹಮಾನ್ ಒಬ್ಬ ಅಮಾಯಕ, ಯಾವುದೇ ರೀತಿಯ ಕೇಸುಗಳಿಲ್ಲದಂತಹ, ಯಾವುದೇ ಕಿಂಚಿತ್ತು ಅನ್ಯ ಸಮುದಾಯಕ್ಕೆ ನೋವು ಮಾಡದಂತಹ, ಅತ್ಯಂತ ಪ್ರೀತಿಪೂರ್ವಕವಾಗಿ ಎಲ್ಲರೊಂದಿಗೆ ತಾನು ಜೀವಿಸಿ ಇನ್ನೊಬ್ಬರನ್ನ ಜೀವಿಸಲು ಬಿಟ್ಟ.